ಈ ವಿಡಿಯೋದಲ್ಲಿ ಹಿಸ್ಟ್ರಿಯ ಒಂದನೇ chapter notes, second P U C history ಒಂದನೇ ಚಾಪ್ಟರ್ ನೋಟ್ಸಲ್ಲಿರ್ತಕ್ಕಂಥ ಎರಡು ಅಂಕದ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ, ಕಾಲಾನುಕ್ರಮಣಿಕೆ ಹೊಂದಿಸಿ ಬರೆಯಿರಿ, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದಾನೆ. ನೀವು ಜಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ವಿಡಿಯೋನ ಕೊನೆ ತನಕ ನೋಡಿ. ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ನಡೀರಿ, ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಇದೇ ರೀತಿ ನಾನು ಕಂಟೆಂಟನ್ನು ಹಾಕ್ತಾ ಇರ್ತೇನೆ. ಇಂಪಾರ್ಟೆಂಟ್ ಕ್ವೆಶನ್ ಆನ್ಸರ್ ಆಗಿರ್ಬೋದು, ಎಲ್ಲ ರೀತಿಯ ಕ್ಲಾಸಸನ್ನು ನಾನು ಮಾಡ್ತಾ ಇರ್ತೇನೆ. ನಮ್ಮ telegram channel ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ P D F notes, question paper ಆಗಿರ್ಬೋದು, ನೀವು ಏನೇ ಡೌಟ್ ಕೇಳೋದಿದ್ರು ನೀವು ನನ್ನಲ್ಲಿ ಕೇಳ್ಬೋದು. ನಡೀರಿ, ವಿಡಿಯೋನ ಶುರು ಮಾಡೋಣ. ಈಗ ಇಲ್ಲಿ ನೋಡ್ಬೋದು, ನಾನು ತೋರಿಸ್ತಾ ಇದ್ದೇನೆ. ಓಕೆ, ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಗ್ರೀಕ್. ಇಲ್ಲಿ ಒಂದು ಶಬ್ದದ ಉತ್ತರ ಅಂತಂದರೆ ಒಂದು ಸೆಂಟೆನ್ಸಲ್ಲಿ ಕ್ವೆಶ್ಚನ್ ಆನ್ಸರ್ ಇದೆ. ಬಟ್ ಇವನ್ನ ನೀವು ಓದಿದ್ರೆ ಎಮ್ ಸಿ ಕ್ಯೂ ಕ್ವೆಶ್ಚನ್ಗೆ ನೀವು ಆನ್ಸರ್ ಮಾಡೋಷ್ಟು ಎಬಿಲಿಟಿಯನ್ನು ಹೊಂದ್ತೀರ. ಓಕೆ, ಫಸ್ಟ್ ಕ್ವಶನನ್ನು ನೋಡಿ, ಗ್ರೀಕ್ ಆಗಿರ್ಬೋದು. ಪ್ರಾಚೀನ ಕರ್ನಾಟಕದ ಮೇಲೆ ಮೇರೆ ಉಲ್ಲೇಖಿಸುವ ಗ್ರಂಥವನ್ನು ಹೆಸರಿಸಿ. ಕವಿರಾಜ ಮಾರ್ಗ. ನಾಣ್ಯಶಾಸ್ತ್ರ ಎಂದರೇನು? ಉತ್ಖನನ ಎಂದರೇನು? ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಎಂದು ಕರೆಯುತ್ತೇವೆ. ಇದು ಪ್ರಶ್ನೆ ಆಯಿತು. ನೀವು ಈ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ, ಜಸ್ಟ್ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿದೆ. ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು? ಬುದ್ಧ ಚರಿತವನ್ನು ಬರೆದಿರ್ತಕ್ಕಂಥವ್ರು ಅಶ್ವಘೋಷ. ಇದಿಷ್ಟಾಯಿತು. ಇನ್ನು ನೆಕ್ಸ್ಟ್ ನೋಡೋದಾದರೆ, ವಿಷ್ಣು ಪ್ರ ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿ ಏನು? ಸಮುದ್ರದಿಂದ ಉತ್ತರಕ್ಕೆ ಮತ್ತು ಹಿಮಾಲಯದಿಂದ ದಕ್ಷಿಣಕ್ಕಿರುವ ದೇಶವೇ ಭಾರತ. ಇದಿಷ್ಟು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದರೆ, ಇಂಡಿಯಾ, ಹಿಂದೂಸ್ತಾನ, ಭರತವರ್ಷ, ಭರತಖಂಡ, ಜಂಬೂದ್ವೀಪ. ಇದು ಎರಡು ಅಂಕದ ಪ್ರಶ್ನೆ, ಇದನ್ನು ಕೇಳ್ತಾರೆ, ತುಂಬ ಸಲ ಕೇಳಿದ್ದಾರೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ, ಇಂಪಾರ್ಟೆಂಟ್ ಇದೆ. ಇವನ್ನೆಲ್ಲವನ್ನ ನೀವು ಜಸ್ಟ್ ನೋಡ್ತಾ ಹೋಗಿ. ಫೋರ್ತ್ ಆಗಿರ್ಬೋದು, ಫಿಫ್ತ್ ಆಗಿರ್ಬೋದು, ಇವೆಲ್ಲವನ್ನ ನೋಡ್ತಾ ಹೋಗಿ. ಜಸ್ಟ್ ನಾನು ಸ್ಕ್ರೋಲ್ ಮಾಡ್ತಾ ಇದ್ದೇನೆ, ನಿಮ್ಗೆ ಇಲ್ಲಿ ಹೆಲ್ಪ್ ಆಗಲಿ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಜಸ್ಟ್ ಈಗ ಎರಡು ಅಂಕದ ಪ್ರಶ್ನೆಗಳನ್ನೆಲ್ಲ ಇಲ್ಲೆಲ್ಲ ಲಿಟ್ರಲಿ ಒಂದು ಸಲ ನೋಡಿ ಬರ್ಕೊಳ್ಳಿ. ಓಕೆ, ಇಲ್ಲಿ ನೋಡಿ, ಆ, ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆ. ಪ್ರಾಚೀನ ಭಾರತದ ಯಾವುದಾದ್ರೂ ಎರಡು ವಿಶ್ವವಿದ್ಯಾನಿಲಯಗಳನ್ನು ಹೆಸರಿಸಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಪ್ರಶ್ನೆ ಕೇಳಲಾಗಿತ್ತು. ನೋಡಿ, ನೆಗ್ಲೆಕ್ಟ್ ಮಾಡಬೇಡಿ. ಓಕೆ, ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ವಿಸ್ತಾರವೇನು? ಕರ್ನಾ ಕರ್ನಾಟಕವನ್ನು ಆಳಿದರ ಆಳಿದ ಯಾವುದಾದ್ರೂ ಎರಡು ಪ್ರಮುಖ ರಾಜಮನೆತನ, ವಿಜಯನಗರದ ಅರಸರಾಗಿರ್ಬೋದು, ಹೊಯ್ಸಳರು, ಚಾಲುಕ್ಯರು, ಕದಂಬರು, ಗಂಗರು, ನಂತರದ ಚಾಲುಕ್ಯರು ಯಾರಾದರೂ ಆಗಿರ್ಬೋದು. ಜಸ್ಟ್ ಇದನ್ನು ನೋಡ್ಕೊಳ್ಳಿ. ಇಲ್ಲಿ ಆಧಾರವಿಲ್ಲದ ಇತಿಹಾಸ ಏಕೆ ಇಲ್ಲ, ಇಲ್ಲೊಂದು ಪ್ರಶ್ನೆ ಇದೆ, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ಜಸ್ಟ್ ಸ್ಕ್ರೋಲ್ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆ ತನಕ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಐದು ಅಂಕದ ಪ್ರಶ್ನೆಯನ್ನು ನೋಡ್ಕೊಂಬಿಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ, ಜಸ್ಟ್ ನೀವು ನೋಡ್ಕೊಳ್ಳಿ. ಹಿಸ್ಟ್ರಿನ ಇದು ಬೇಕಂತಂದರೆ ನಾನು ಇದ್ರ ಮೇಲೆ ಜಸ್ಟ್ ನೋಟ್ಸ್ಗಾಗಿ ಈ ಒಂದು ವಿಡಿಯೋ ಮಾಡಿದ್ದೇನೆ. ಆಫ್ಟರ್ that ಬೇಕಂತಂದರೆ ಒಂದು ಪೂರ್ತಿ ವಿಡಿಯೋದಲ್ಲಿ ಎಲ್ಲ ಚಾಪ್ಟರ್ಗಳ ನೋಟ್ಸನ್ನು ನಾನು ಕೊಡ್ತೀನಿ. ಐದು ಅಂಕದ ಪ್ರಶ್ನೆನ ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಐದು ಅಂಕದ ಪ್ರಶ್ನೆಗೆ ಇಷ್ಟನ್ನು ಬರಿಬೇಕಾಗುತ್ತೆ. ಇಲ್ಲಿ ಆಲ್ರೆಡಿ ನಾನು ತೋರಿಸ್ತಿದ್ದೆ. ಓಕೆ, ಐದು ಅಂಕದ ಪ್ರಶ್ನೆಗೆ ಇವೆಲ್ಲ ಪಾಯಿಂಟ್ಸನ್ನು ನೀವು ಲಿಟ್ರಲಿ ಹಾಕಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಎರಡನೇ ಪ್ರಶ್ನೆ, ಭಾರತದ ಇತಿಹಾಸದ ವಿಶಿಷ್ ವಿಶಿಷ್ಟ ಲಕ್ಷಣಗಳನ್ನು ತಿಳಿಸಿ. ಈ ಸಾರಿ ಈ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇದೆ, ನೆಗ್ಲೆಕ್ಟ್ ಮಾಡಿಬಿಡಿ. ಇಂಪಾರ್ಟೆಂಟ್ ಪ್ರಶ್ನೆ, ಓದ್ಕೊಂಬಿಡಿ ಇದನ್ನು ಸಹ.
ಇನ್ನು ನೆಕ್ಸ್ಟ್ ಪ್ರಬಲ ಮತ್ತು ಇದು ಇದಾಯಿತು. ವೈವಿಧ್ಯತೆಯಲ್ಲಿ ಏಕತೆ ಭಾರತ ಭಾರತದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ ಭೌಗೋಳಿಕ ವೈವಿಧ್ಯತೆ ಆಗಿರ್ಬೋದು, ಜನಾಂಗೀಯ ಮತ್ತು ಭಾಷಾ ವೈವಿಧ್ಯತೆ, ಜಾಗ ಸಾಮಾಜಿಕ ಧಾರ್ಮಿಕ ವೈವಿಧ್ಯತೆ, ಆರ್ಥಿಕ ವೈವಿಧ್ಯತೆ, ಇವೆಲ್ಲವನ್ನು ನೋಡ್ತಾ ಹೋಗಿ. ಕ್ವೆಶ್ಚನ್ ಇಲ್ಲಿದೆ. ಇನ್ನು ನೆಕ್ಸ್ಟ್ ಆ ಕ್ವೆಶ್ಚನ್ ಯಾವುದಪ್ಪ ಅಂತಂದರೆ, ಇತಿಹಾಸದ ರಚನೆಗೆ ವಿದೇಶಿ ಬರಹಗಾರರ ಕೊಡುಗೆಗಳನ್ನು ಕುರಿತು ಟಿಪ್ಪಣಿ ಬರೀರಿ. ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಜಸ್ಟ್ ನಿಮ್ಗೆ ನೋಟ್ಸ್ ಬೇಕಂತ ಕೇಳಿದ್ರಿ, ಸೊ ಈ ನೋಟ್ಸನ್ನು ನೀವು ಬರ್ಕೊಳ್ಳಿ. ಭಾರತದ ಇತಿಹಾಸದ ರಚನೆಗೆ ಪ್ರಾಕ್ತನ ಆಧಾರಗಳ ಮಹತ್ವವನ್ನು ಕುರಿತು ಬರೆಯಿರಿ. ಈ ಒಂದು ಪ್ರಶ್ನೆಯೂ ಸಹ ಇಂಪಾರ್ಟೆಂಟ್ ಆಗುತ್ತೆ, ಒಂದ್ಸಲ ಜಸ್ಟ್ ಗ್ಲಾನ್ಸ್ ಮಾಡಿ ಓದ್ಕೊಂಬಿಡಿ. ಇದಿಷ್ಟು ಒಂದನೇ ಚಾಪ್ಟರ್ ನೋಟ್ಸ್ ಆಯಿತು. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಸೆಕೆಂಡ್ ಚಾಪ್ಟರ್, ಥರ್ಡ್ ಚಾಪ್ಟರ್ ನೋಟ್ಸನ್ನು ನಾನು ಕೊಡ್ತಾ ಇದ್ದೇನೆ. ಜಸ್ಟ್ ನೀವು ಡೈಲಿ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇರಿ, ರೆಗ್ಯುಲರ್ ಆಗಿ ಓದ್ತಾ ಇರಿ. ನಮ್ಮ telegram channel ಈ ಒಂದು ಪಿ ಡಿ ಎಫ್ ಲಿಂಕನ್ನು ಕೊಡ್ತಾ ಇದ್ದೇನೆ, ಅಲ್ಲಿ ಹೋಗಿ ನೀವು ಈ ಪಿ ಡಿ ಎಫ್ನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.